ಕವನದ ಶೀರ್ಷಿಕೆ ಆಸನ್ ದವರಾದರೆ. ಕವನದ ಶೀರ್ಷಿಕೆ ಆಸನ್ ದವರಾದರೆ. ಸ್ಥಾನ ಸ್ನಾನ ಇಲ್ಲದವರು ಕನ್ನಡದ ಬಗ್ಗೇಕೆ ಮಾತನಾಡಬೇಕು? ಸ್ನಾನ ಸ್ಥಾನ ಇಲ್ಲದವರು ಕನ್ನಡದ ಬಗ್ಗೇಕೆ ಮಾತನಾಡಬೇಕು? ಅವರಾಗ ಹುಟ್ಟಿಯೂ ಇಲ್ಲ, ಕಟ್ಟಿಯೂ ಇಲ್ಲ, ಬೆಳೆಸಿಯೂ ಇಲ್ಲ. ಅವರು ಪ್ರಾಚೀನತೆಯ ಕಂಡಿಲ್ಲ, ಇಸಿಲ್ ಒಳಗೆ ಇಳಿದಿಲ್ಲ, ಕವಿರಾಜ ಮಾರ್ಗದ ಕಂಪಿಲ್ಲ, ಪಂಪರನ್ನ ಪೊನ್ನರ ಸೊಂಕಿಲ್ಲ, ವಚನ ಕೇಳಿಸಿಲ್ಲ, ಕುಮಾರವ್ಯಾಸನ ಹಾಡು ಲಾಲಿಸಿಲ್ಲ, ಕೀರ್ತನೆಯ ಕಂಡಿಲ್ಲ, ಮುದ್ದಣ್ಣನ ಮುಂಗೋಳಿಯ ಕೂಗು ಕೇಳಿಲ್ಲ. ನೀವು ಆಸನ್ ದವರಾದರೆ, ನೀವು ಆಸನ್ ದವರಾದರೆ ಶ್ರವಣ ಬೆಳಗೊಳದಲ್ಲಿ ಶ್ರವಣಿಸಿಕೊಳ್ಳಿ. ನೀವು ಉಸಿರಾಡಿದ ಪ್ರತಿ ಕಲ್ಲು ಕಥೆಯ ನುಡಿಸುತ್ತದೆ. ಜ್ಞಾನಪೀಠ, ಬೂಕರ್ ನಮ್ಮ ಬಜಾರನ್ನ ಬೊಂಬಾಟಾಗಿ ತೋರಿಸುತ್ತದೆ. ಜ್ಞಾನಪೀಠ, ಬೂಕರ್ ನಮ್ಮ ಬಜಾರನ್ನ ಬೊಂಬಾಟಾಗಿ ತೋರಿಸುತ್ತದೆ. ನಾವು ಕನ್ನಡಿಗರು ಉದಾರಿಗಳು ನಿಜ. ನಾವು ಕನ್ನಡಿಗರು ಉದಾರಿಗಳು ನಿಜ. ತಾಯಿ ಸೀರೆಯ ಬಣ್ಣ ಮಾಸುವವರಿಗೆ, ತಾಯಿಯ ಸೀರೆಯ ಬಣ್ಣ ಮಾಸುವವರಿಗೆ ಮಾಸದೆ ಬಿಡೆವು, ಮಾಸದೆ ಬಿಡೆವು. ಕೆಲವೊಮ್ಮೆ ಕಣ್ಣು ಮಂಜಾಗಿ ನೆಗಡೆಯಾದಾಗ, ಕೆಲವೊಮ್ಮೆ ಕಣ್ಣು ಮಂಜಾಗಿ ನೆಗಡೆಯಾದಾಗ, ದೇಹ ನಾತವಾದಾಗ ಅನಾಥನ ವಾಸನೆಯು ಹಿತವೆನಿಸುತ್ತದೆ. ಅನಾಥನ ವಾಸನೆಯು ಹಿತವೆನಿಸುತ್ತದೆ. ಜೀವ ಜೀವವ, ಜೀವ ಜೀವವ, ಜೀವ ಜೀವನವ ಸಿರಿಯ ಸೊಬಗ ಕಟ್ಟಿಕೊಟ್ಟ ನುಡಿಗೆ, ಸಿರಿಯ ಸೊಬಗ ಕಟ್ಟಿಕೊಟ್ಟ ನುಡಿಗೆ ಒಮ್ಮೆ ಮಜ್ಜನ ಮಾಡಿಯಾದರೂ, ಒಮ್ಮೆ ಮಜ್ಜನ ಮಾಡಿಯಾದರೂ ನುಡಿಯೋಣ ನಡೆಯೋಣ, ನುಡಿಯೋಣ ನಡೆಯೋಣ. ಧನ್ಯವಾದಗಳು.